ಗೌರಿ, ನನ್ನ ಮಾತು ಕೇಳು, ಬಂದ್ಬಿಡು ನೀನು, ಬಂದ್ಬಿಡು, ನಾವು ಊರು ಕೊಲ್ಟೋಗೋಣ. ಈ ಪಾಪನ್ ಸರಿಲ್ಲ, ಕಂತ್ರಿ ಇವನು. ಎಷ್ಟು ದುಡ್ಡು ಸಹಾಯ ಮಾಡಿದ್ದೀನಿ ನಾನು ಈ ಪಾಪನಕ. ಹಾಂ, ಇವತ್ತು ನಿನ್ನನ್ನೇ ಮದುವೆ ಆಗಿದ್ದೀನಿ ಅಂತ ಹೇಳ್ತಾವನಲ್ಲ, ಎಂಥವೋ ಇರಬೇಕು. ಹಾಂ ಗೌರಿ, ಹೋಗ್ಬೇಡ, ನಿಂತ್ಕೋ ಗೌರಿ. ಗೌರಿ, ನನ್ನ ಮಾತು ಕೇಳು.
ಏ ಹೋಗಯ್ಯ, ಹೋಗು.
ಏನಮ್ಮ ಸರೋಜಮ್ಮ, ನೀನು ಬರೋದಲ್ದ್ರೆ ಇವ್ರನ್ನೆಲ್ಲ ಕರ್ಕೊಂಬಂದಿದ್ದೀನಮ್ಮ? ಮಾಚೆ ಸರೋಜಮ್ಮನ ಕಡೆ ಅವರು ಇವರು.
ಅದೇ ಅದೇ, ನಾನು ನೋಡ್ತಾ ಇದ್ದೀನಿ.
ಓ ಬುದ್ಧಿ, ಬಸವಮ್ಮವ, ಚೆನ್ನಾಗಿದೀಯಾ? ನೀನೇನು ಇಲ್ಲಿದೀಯಾ? ಬುದ್ಧಿ, ನನ್ನ ಹೆಸರು ಮಾಚ ಅಂತ ಬುದ್ಧಿ.
ಕನಕಮ್ಮ, ಹೋಗು, ದೇವಪ್ಪನ್ ಬಂದವನೇ, ಏನಾದರೂ ಅಡುಗೆ ಮಾಡಬೇಕೇನೋ ಮಾಡೋಗು, ನಾವು ಇವ್ರನ್ನ ಮಾತಾಡಿ ಕಳಿಸ್ತೀರಿ. ಹ್ಞೂ ಹ್ಞೂ ನಾನು ಇಲ್ಲಿ ನಿಮ್ಮ ತಲೆ ಮೇಲೆ ನಿಂತಿದ್ದೀನಿ, ದೂರ ನಿಂತಿದ್ದೀನಲ್ಲ.
ಹಂಗಲ್ಲಮ್ಮ, ದ್ಯಾವಪ್ಪನ ಬಂದವನಲ್ಲ ಅದಕ್ಕೆ ಹೇಳಿದ್ರಿ, ಅದಕ್ಕೆ ತಪ್ಪು ತಿಳ್ಕೊಂಬೇಡಮ್ಮ ನೀನು.
ಅಪ್ಪ, ಇವರೇ ನನ್ನನ್ನು ಸರೋಜಮ್ಮ ಸರೋಜಮ್ಮ ಅಂತ ಹೇಳ್ತಾ ಇರೋದು <laughs> ಆವಾಗಿಂದ.
ಹೌದಾ? ಹೋಗಮ್ಮ ಮಲ್ಲಿ, ನಿನ್ನ ಕೆಲಸ ಏನೋ ನೋಡೋಗು.
ಇವರೇ ನಮ್ಮಮ್ಮ ನಮ್ಮಪ್ಪ.
ನಿಮ್ಮಮ್ಮನ ಚೆನ್ನಮ್ಮನಮ್ಮ, ಇವರೆಲ್ಲ ನಿಮ್ಮಮ್ಮ ನಿಮ್ಮಪ್ಪನು.
ಅಯ್ಯೋ ಸರಿ ಹೋಯ್ತು, ಸರಿ ಹೋಯ್ತು ನಿಮ್ಮ ಕತೆ. ಮಲ್ಲಿ, ನೀನು ಹೋಗಮ್ಮ, ಹೋಗು.
ಬುದ್ಧಿ, ನೀವು ಇಲ್ಲಿಗೆ ಹೆಂಗೆ ಬಂದ್ರಿ ಅಂತ ನನಗೆ ತಿಳಿಲ್ಲ. ನನಗೂ ತಿಳಿದಪ್ಪ ನಾನು ಈ ಕಾಡ್ಗೆ ಹೆಂಗೆ ಬನ್ನಿ ಅಂತ. ಇವಾಗ ಓದ್ಲಲ್ಲ ಯಮುನ, ನನ್ನ ಸೊಸೆ ಸರೋಜಮ್ಮನು. ಹಾಂ ಬುದ್ಧಿ, ಅದೇ ಅದೇ ನಿಜನ ನಿಮ್ಮ ಮಾತು. ಬುದ್ಧಿ, ನಮ್ಮ ಮನೆಯೊಳಗೆ ಕೂತ್ಕೊಂಡು ಮಾತಾಡೋಣ. ಹ್ಞೂ ಸರಿನಪ್ಪ. ಬುದ್ಧಿಯವರೇ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಮೇಲೆ ಕೂತ್ಕೊಳ್ರಿ, ಪರವಾಗಿಲ್ಲ. ವಯಸ್ಸಿನಾಗ ನನಗಿಂತೂ ದೊಡ್ಡೋರು ನೀವು. ವಯಸ್ಸಿಗೆ ಯಾರು ಬೆಲೆ ಕೊಡ್ತಾರೆ ಬುದ್ಧಿಯವರೇ? ಹಾಂ, ನಾವೆಲ್ಲ ವಯಸ್ಸಿಗೆ ಬೆಲೆ ಕೊಡಲ್ಲ, ಗುಣಕ್ಕಷ್ಟೇ ಬೆಲೆ ಕೊಡೋದು. ದೊಡ್ಡ ಮಾತು, ದೊಡ್ಡ ಮಾತು. ಇವಾಗ ನಿಮ್ಮ ಮಗಳು ಅಂತ ಹೇಳ್ತಾಳಲ್ಲ ಮಲ್ಲಿ, ಆ ಯಮ್ಮನು ನನ್ನ ಸೊಸೆ ಸರೋಜಮ್ಮನು.
ಅದೇ ಅದೇ ಬುದ್ಧಿವರೇ, ಅದೇ ಅದೇ ವಿಷಯ ಮಾತಾಡೋಕ್ಕೆ ನಿಮ್ಮನ್ನು ಒಳಗೆ ಕರ್ಕೊಂಬಂದಿರೋದು ನಾವು.
ಹಂಗಾದ್ರೆ ನಿಮ್ಮ ಮಗಳೆಲ್ಲ ನಮ್ಮ ಸೊಸೆ ಸರೋಜಮ್ಮನು ಅನ್ನೋದು ನಿಮಗೆ ತಿಳಿದ? ಹೌದು ಬುದ್ಧಿಯವರೇ, ಹೌದು. ನನ್ನ ಸೊಸೆ ಇಲ್ಲಿಗೆ ಹೆಂಗೆ ಬಂದ್ಲು? ಹೆಂಗೆ ಬಂದ್ಲು ಅಂತಂದರೆ, ಈ ಮಗು ಯಾರ್ದು? ಈ ಮಗುನ ಅಲ್ಲಿ ದ್ಯಾವಪ್ಪನಂತಿದ್ನಲ್ಲ, ಆಯಪ್ಪಂದು ಈ ಮಗು. ದ್ಯಾವಪ್ಪನ್ಗ ನನ್ನ ಎರಡನೇ ಮಗಳನ್ನ ಕೊಟ್ಟಿದ್ದೀರಿ. ಅವಳಿಗೆ ಜಾಸ್ತಿ ದಿನ ಮಗು ಆಗಿಲ್ಲ, ನಾವು ಈ ಆಸ್ಪತ್ರೆಗಳಿಗೆಲ್ಲ ಹೋಗೋ ರೂಢಿ ಇಲ್ಲ. ಹೆರಿಗೆ ಟೈಮಾಗ ಏನು ಹೆಚ್ಚು ಕಮ್ಮಿ ಆಯಿತೋ ಏನೋ, ಹೋಗ್ಬಿಟ್ಲು ನಮ್ಮ ಚಿಕ್ಕ ಮಗಳು. ಅಯ್ಯೋ ಭಗವಂತ. ಅದಕ್ಕೆ ನಾವೇ ಸಾಕಂತ ಇದ್ರಿ ಬುದ್ಧಿವರೇ ಮಗುನ.
ಆಯಪ್ಪನು ಕೇಳ್ತಾವ, ನಾನು ಇನ್ನೊಂದು ಮದುವೆ ಆಗಿದ್ದೀನಿ, ಮಗುನ ಕೊಡ್ರಿ ಕೊಡ್ರಿ ಅಂತ. ಬೇಡ ಬೇಡ ಬೇಡ, ಮಗುನ ಕೊಡೋ ಕಥೆನೇ ಇಕ್ಕೊಂಬಿಟ್ರಿ. ನಿಮ್ಮ ಹತ್ರ ಇರಲಿ ಮಗು. ನಿಮಗೆ ಗಂಡು ಮಕ್ಕಳಿಲ್ಲ?
ಇಲ್ಲ ಬುದ್ಧಿವರೇ, ಇಬ್ಬರು ಹೆಣ್ಮಕ್ಳೇ.
ಓ, ಚಿಕ್ಕ ಮಗಳ ಮಗು ಈ ಮಗು. ಹೌದು ಬುದ್ಧಿವರೇ. ಇಲ್ಲಿ ನಿಮ್ಮ ಜೀವನ? ಸೌದೆ ಮಾರೋದು, ಜೇನು, ಗಿಡಮೂಲಿಕೆಗಳು, ಗಿಡಮೂಲಿಕೆ ಎಲ್ಲ ತಗೊಂಡೋಗಿ ಸಂತ್ಯಾಗ ಮಾರ್ತೀವಿ. ಸೌದೆ, ಜೇನು ಇವಕ್ಕೆಲ್ಲ ಬೇಡಿಕೆ ಜಾಸ್ತಿ ಅದೇ ಬುದ್ಧಿವರೇ. ಕಾಡಾಗ ಏನು ಕಲಬೆರಕೆ ಇರಲ್ಲ ಅಂತಂದ್ಬಿಟ್ಟು ಜನ ತಗೊಂಡೋಗ್ತಾರೆ. ಕಾಡೊಳಗೆ ಸೌದಕ್ಕೆ ಏನು ತೊಂದರೆ ಇಲ್ಲಲ್ಲ? ಇಲ್ಲ ಬುದ್ಧಿವರೇ, ಕಾಡೊಳಗೆ ಸೌದಕ್ಕೆ ಏನು ತೊಂದರೆ ಇಲ್ಲ. ನೀವು ಆವಾಗ ಸರೋಜಮ್ಮನ ಹೆಂಗೆ ಬಂದ್ಲು ಅಂತ
ಹೇಳ್ತೀರಿ ಬುದ್ಧಿವರೇ, ಹೇಳ್ತೀರಿ. ಈ ಅಮ್ಮನು ಯಾವುದೋ ಎಸ್ಟೇಟ್ ಅಂತೆ, ಹಂಗಂದ್ರೆ ಏನೋ ನಮ್ಗೆ ತಿಳಿದು ಅಲ್ಲಿ ಕೆಲ್ಸಕ್ಕೆ ಬಂದವಳಂತೆ.
ಹಾಂ, ಎಷ್ಟೆಡೆ ಕೆಲ್ಸಕ್ಕೆ ಬಂದಿರೋದು ನಮಗೂ ತಿಳಿಯೋದು.
ಆ ಎಸ್ಟೇಟಿಗೆ ಕೆಲ್ಸಕ್ಕೆ ಬಂದಿರೋದ್ರಿಂದನೂ ಏನೋ ಮ್ಯಾಲಿಂದ ಬಿದ್ದೋಗ್ಬಿಟ್ಲಂತೆ.
ಅಯ್ಯೋ, ಆಮೇಲೆ?
ನಾವೆಲ್ಲ ಅಟ್ಟೆ ಕೂತಿದ್ರಿ, ಆವಾಗ ಆಯಮ್ಮನೆ ಬಂದು ತಲೆ ಸುತ್ತಿ ಬಿದ್ದೋಗ್ಬಿಟ್ಲು.
ಹಾಂ,
ನೀರೆಲ್ಲ ಕುಡಿಸಿ ಆಮೇಲೆ ಯಾವ ಊರಮ್ಮ ಅಂದರೆ ನಮ್ಮದು ಜಾಸ್ತಿ ದೂರ ಊರು, ನಾನು ಹಿಂಗೆ ಕೆಲ್ಸಕ್ಕೆ ಬಂದಿದ್ನಿ, ಮ್ಯಾಲಿಂದ ಬಿದ್ದೋಗ್ಬಿಟ್ಟೆ ಅಂತಂದ್ಲು.
ಆಮೇಲೆ?
ಆಮೇಲೆ ಒಂದೆರಡು ದಿವಸ ನಮ್ಮನೆಗೆ ಇದ್ಲು. ಇದ್ಬಿಟ್ಟು ಆಮೇಲೆ ಏನಾಯ್ತಂದರೆ.
ಏನಾಯಿತು ಅಂತ ಹೇಳ್ರಮ್ಮ. ಯಾಕೆ ಏನಂತಂದ್ರೇನಾ? ಹಾಂ, ಹಾಗೇನಿಲ್ಲ ಬುದ್ಧಿ. ಹ್ಞೂ, ಈ ನಮ್ಮ ತಾಂಡಕ್ಕೆಲ್ಲ ಒಬ್ಬ ಮುಖ್ಯಸ್ಥನವನೇ, ಸೀನಪ್ಪನು ಅಂತ. ಆಯಪ್ಪನೇ ನಮಗೆಲ್ಲ ಮುಖ್ಯಸ್ಥನು. ಹಾಂ, ಆಯಪ್ಪನ ತಮ್ಮನು ಚೌಡಪ್ಪನು ಅಂತವನೇ, ಸೀನಪ್ಪನ ತಮ್ಮನು. ಆ ಚೌಡಪ್ಪನನ್ನೋನು ನಮ್ಮ ಮಲ್ಲಿಗೆನ ಇಷ್ಟಪಟ್ಬಿಟ್ಟವ್ರೆ, ಒಬ್ರನ್ನೊಬ್ಬರು ಇಷ್ಟಪಟ್ಬಿಟ್ಟವ್ರೆ. ನಮ್ಮ ಮನೆಗಳಿಲ್ಲ ಆದರೆ ಇಂದ್ರಷ್ಟು ದೂರ ಅವ್ರ ಮನೆ, ಅವ್ರ ಮನೆ ಹತ್ರಕ್ಕೆ ನಾವು ಕುಡಿಯೋ ನೀರಿಗೆಲ್ಲ ಹೋಗೋದು. ಇವರಿಬ್ಬರು ಇಷ್ಟ ಬಿದ್ದಿರೋದು ನಮಗೆ ತಿಳಿದು. ಓ ಸರಿ ಸರಿ. ಸೀನಪ್ಪನನ್ನೋನು ತಮ್ಮನು ನಿಮ್ಮ ಮಗಳನ್ನ ಇಷ್ಟಪಟ್ಟಿರೋದು. ಹ್ಞೂ ಬುದ್ಧಿ, ನಮ್ಮ ತಾಂಡಕ್ಕೆಲ್ಲ ಮುಖ್ಯಸ್ಥನು ಅಂತ ಆಯಪ್ಪನ್ನ ಇದು ಮಾಡ್ತೀವಿ ನಾವು. ಏನೇ ಒಂದು ಕೆಲಸ ಆಗ್ಬೇಕಾದ್ರೂ ಆಯಪ್ಪನ ಹತ್ರಕ್ಕೆ ಹೋದರೆ ಮಾಡಿಕೊಡ್ತಾರೆ. ಸರಿ ಸರಿ. ಆಮೇಲೆ? ಆಮೇಲೆ ಇವರಿಬ್ಬರು ಜೊತೆಗೆ ಓಡಾಡೋದೆಲ್ಲ ನೋಡ್ಬಿಟ್ಟು ಮುಖ್ಯಸ್ಥನವನ್ನೆಲ್ಲ ಸೀನಪ್ಪನು, ಸೀನಪ್ಪನವ್ರ ಅಮ್ಮನು ಆಯಪ್ಪನು ಅನುಮಾನ ಬಿದ್ದವ್ರೆ. ಹ್ಞೂ, ಏನು ಜೊತೆಗೆ ಓಡಾಡ್ತಾವ್ರಲ್ಲ ಇವರು, ಯಾಕ ಏನು ಅಂತ ಚೌಡಪ್ಪನ ವಿಚಾರಿಸಿದ್ರಂತೆ. ನಾನು ಮಲ್ಲಿನ ಮದುವೆ ಅನ್ನೋದಾದರೆ ಮಲ್ಲಿನ ಮದುವೆ ಆಗೋದು ಅಂತ ಈ ಚೌಡಪ್ಪನ ಹೇಳವನೆ. ಸರಿ ಸರಿ. ಈ ಅಮ್ಮನೂ ಮಗನು ಏನು ಮಾಡಿದ್ರು, ನಮ್ಮನೆ ಹತ್ರಕ್ಕೆ ಬಂದರು, ನಮ್ಮ ಮೇಲೆ ಜಗಳಕ್ಕೆ ನಿಂತ್ಕೊಂಡ್ರು. ಅಲ್ಲ, ನೀವೆಲ್ಲಿ ನಾವೆಲ್ಲಿ, ನಮ್ಮ ಮನೆಗೆ ನಿಮ್ಮ ಮಗಳು ಸೊಸೆಯಾಗಿ ಬರೋದು ಕನಸು, ಬೇಕಾಗೆ ನೀವು ಹಿಂಗೆಲ್ಲ ಕಿತಾಪತಿ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ನಮ್ಮ ಮೇಲೆ ಜಗಳಕ್ಕೆ ಬಂದರು. ನಮ್ಗೆ ಏನು ತಿಳಿದು, ಇದು ಇವರು ಒಬ್ರನ್ನೊಬ್ರು ಇಷ್ಟಪಟ್ಟಿರೋದು ಅದೆಲ್ಲ ನಮ್ಗೆ ತಿಳಿದು ನಾವು ತಬ್ಬಿಬ್ಬಾಗೋದ್ರಿ. ಏನಪ್ಪ ಇವರು ನಮ್ಮ ಮನೆ ಹತ್ರಕ್ಕೆ ಬಂದು ಹಿಂಗೆ ಜಗಳ ಮಾಡ್ತಾವ್ರೆ, ಏನಾಯಿತು ನಮ್ಮ ಕಡೆಯಿಂದ ತಪ್ಪು ಅಂತ ಆಲೋಚನೆ ಮಾಡಿ ಇವೆಲ್ಲ ವಿಚಾರಿಸೋಬಿಟ್ಕೆ ಇದು ಇವರಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಬಿಟ್ಟವ್ರೆ.
ಹಾಂ ಸರಿ, ಒಬ್ರನ್ನೊಬ್ರು ಇಷ್ಟಪಟ್ಟವರಲ್ಲ, ಮದುವೆ ಮಾಡ್ಕೊಬೇಕಲ್ಲ.
ಮದುವೆ ಅನ್ನೋದು ಕನಸಲ್ಲ ಬುದ್ಧಿ.
ಇಷ್ಟಪಟ್ಟವ್ರೆ. ನಾವು ನಮ್ಮ ಮಗಳಿಗೆ ಬುದ್ಧಿಯೆಲ್ಲ ಹೇಳಿದ್ರೆ, ಬೇಡಮ್ಮ ಅವರೆಲ್ಲಿ ನಾವೆಲ್ಲಿ, ನಾವು ಕೂಲಿ ನಾಲಿ ಮಾಡೋರು, ಅವರು ನಮ್ಮ ತಾಂಡಕ್ಕೆಲ್ಲ ಮುಖ್ಯಸ್ಥರು, ಹಂಗೆಲ್ಲ ಮಾಡಬಾರ್ದು ತಪ್ಪು ಅಂತ ನಮ್ಮ ಮಗುಕ ನಾವು ಬುದ್ಧಿ ಹೇಳ್ಕೊಂಡು ಭದ್ರಿಸ್ಕೊಂಡ್ರಿ. ಅವ್ರ ಮನೆಗೆ ಅವ್ರ ಹುಡುಗನ್ಕ ಹೇಳವ್ರೆ, ಅವ್ರ ಹುಡುಗನೂ ಕೇಳಿಲ್ಲ, ಅವನು ಕೇಳಿಲ್ಲಮ್ಮ. ಅವ್ರ ಅಪ್ಪನಿಲ್ಲ, ಅವ್ರ ಅಮ್ಮನೂ ಅವ್ರ ಅಣ್ಣ ಮಾತು ಕೇಳಿಲ್ಲ. ನಾನು ಮದುವೆ ಅನ್ನೋದಾದರೆ ಮಲ್ಲಿನೇ ಮದುವೆ ಆಗೋದು ಅಂತ ಪಟ್ಟಾಗಿ ಹಿಡ್ದುಬಿಟ್ಟವನೆ.
ಓ ಸರಿ ಸರಿ, ಇವ್ರು ಒಬ್ರನ್ನೊಬ್ರು ಇಷ್ಟಪಟ್ಟಿದ್ರಲ್ಲ, ಇನ್ನು ಬಿಟ್ಟಿರ್ತಾರ ಒಬ್ರನ್ನೊಬ್ರು?
ಅದೇ ಒಬ್ರನ್ನೊಬ್ರು ಬಿಟ್ಟಿರ್ತಾರ.
ಆಮೇಲೆ ಏನಾಯ್ತು?
ಈ ಸೀನಪ್ಪನನ್ನ ಅಪ್ಪನು ದಿನ ಬರೋದು, ನಮ್ಮ ಮನೆ ಹತ್ರ ಗಲಾಟೆ ಮಾಡೋದು, ನಿಮ್ಮನ್ನು ಇಲ್ಲಿ ಬದುಕಕ್ಕೆ ಬಿಡಲ್ಲ, ಕಾಡಾಗ ಒಂದು ಪುಳ್ಳೆ ಸೌದೆ ಎತ್ತಕ್ಕೆ ಬಿಡಲ್ಲ, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡೋದು.
ಓ ಗೌರ್ಮೆಂಟವರು ಹಂಗಾದ್ರೆ ಈ ಕಾರ್ನ ಈ ಅಪ್ಪನ ಜವಾಬ್ದಾರಿ ಒಪ್ಸವ್ರೆ.
ಅದೇನೋ ನಮ್ಗೆ ತಿಳಿದು ಬತ್ತಿ. ಈ ಕಾಡೆಲ್ಲ ನೋಡ್ಕೊಳೋದು ಆಯಪ್ಪನೇ, ಹೆಚ್ಚು ಕಮ್ಮಿ ಎಲ್ಲ ನೋಡ್ಕೊಳೋದು. ಗೌರ್ಮೆಂಟವರು ಅಂತ ಯಾರೂ ಬಂದಿಲ್ಲ ಇಲ್ಲಿಗ.
ಇದು ಭಾರಿ ದೊಡ್ಡ ಕಾಡು. ಹ್ಞೂ, ನಾನು ನೋಡ್ತಾ ಇದ್ದೀನಲ್ಲ ಬಂದಾಗಿಂದ, ಭಾರಿ ದೊಡ್ಡ ಕಾಡು. ರಾತ್ರಿ ಎಲ್ಲನೂ ಅದು ಯಾವುದೋ ದೇವಸ್ಥಾನದೊಳಗೆ ಮಲ್ಕೊಂಡಿದ್ನಿ ನಾನು.
ಯಾವ ದೇವಸ್ಥಾನದಾಗ ಮಲ್ಕೊಂಡಿದ್ರಿ ಬುದ್ಧಿ?
ಇದು ನಾಗಪ್ಪನ ದೇವಸ್ಥಾನ, ದೊಡ್ಡದು ನಾಗಪ್ಪನ ದೇವಸ್ಥಾನ ಅದಲ್ಲ, ಅದ್ರ ತಲೆ ಮೇಲೆ ನಾಗಮಣಿ ಅದಲ್ಲ, ತಲೆ ಮೇಲೆ ಅದು ತಿರುಗ್ತಾ ಇರ್ತದೆ ನಾಗಮಣಿ, ಆ ದೇವಸ್ಥಾನದಾಗೆ.
ಅಯ್ಯೋ ಭಗವಂತ, ಬುದ್ಧಿ, ನೀವು ಆ ದೇವಸ್ಥಾನದಾಗ ರಾತ್ರಿ ಇದ್ರಾ?
ಹ್ಞೂ, ಆ ದೇವಸ್ಥಾನದಾಗೆ ಇದ್ದೆ ನಾನು. ಕಾಡೆಲ್ಲ ಸುತ್ತಿ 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 ಸುಸ್ತಾಗಿ ಆ ದೇವಸ್ಥಾನಕ್ಕೆ ಹೋದೆ. ಆಯಾಸ ಎಲ್ಲ ಹೋಯ್ತು, ನಿದ್ದೆ ಬಂದ್ಬಿಡ್ತು, ಮಲ್ಕೊಂಬಿಟ್ಟೆ. ಆಮೇಲೆ ಬೆಳಗ್ಗೆ ಎದ್ದು ಅಲ್ಲೆಲ್ಲೋ ಚಿಕ್ಕದಾಗಿ ಹೊಳೆ ಹಂಗೆ ಹರಿತಾ ಇತ್ತು, ಕೈ ಕಾಲು ಮಕ್ಕ ತೊಳ್ಕೊಂಡು ದೇವ್ರ ಕೈ ಮುಕ್ಕೊಂಡು ನಿಮ್ಮ ಮನೆಗೆ ಕಾಣಿಸಿದ್ವು. ಇಲ್ಲಿಗೆ ಬಂದೆ ನಾನು.
ಅಲ್ಲ ಬುದ್ಧಿ, ನಾವು ಬೆಳಕೊತ್ತರಿಗೆ ಆ ದೇವಸ್ಥಾನದ ಹತ್ರಕ್ಕೆ ಹೋಗಲ್ಲ ನಾವು. ನೀವು ರಾತ್ರಿ ಎಲ್ಲ ಆ ದೇವಸ್ಥಾನದಾಗ ಇದ್ದೀರಿ ಅಂತಂದರೆ ಏನು ಬುದ್ಧಿ, ನಿಮ್ಗೇನು ತೊಂದರೆ ಆಗಿಲ್ಲ ತಾನೇ ಬುದ್ಧಿ?
ಇಲ್ಲ ಇಲ್ಲ, ನನಗೇನು ತೊಂದರೆ ಆಗಿಲ್ಲ. ರಾತ್ರಿ ಮಾತ್ರ ಅದ್ರ ತಲೆ ಮೇಲೆ ಇದ್ದಿದ್ದು ಇದು ಕಲ್ಲರು ಬೆಳಗ್ಗೆ ಆದಾಗ ಇರಿಲ್ಲ, ಕಲರು ಬೇರೆ ಕಲರ್ ಆಗೋಗಿತ್ತು.
ಹಂಗಾದರೆ ಒಂದು ವರ್ಷ ಆಗೋಯ್ತು ಬುದ್ಧಿ. ನೀವು ಹೇಳಿದ್ರಲ್ಲ ಅದು ವಜ್ರ, ಅದು ವರ್ಷಕ್ಕೊಂದು ಕಿತ ಬಣ್ಣ ಬದಲಾಯಿಸ್ತದೆ ನೋಡು. ಅದನ್ನು ನೋಡಿದವರು ಪುಣ್ಯಾತ್ಮರು ಅಂತಾರೆ. ಹಂಗಾದ್ರೆ ನೀವು ರಾತ್ರಿ ನೋಡಿದಾಗ ಬೇರೆ ಬಣ್ಣ ಇತ್ತು, ಇವಾಗ ಬೆಳಗ್ಗೆ ಬೇರೆ ಬಣ್ಣ ಆಗಿತ್ತು.
ಹೌದೌದು.
ನೀವೇ ಪುಣ್ಯವಂತರು ಬುದ್ಧಿ. ರಾತ್ರಿ ಎಲ್ಲ ಆ ದಟ್ಟ ಕಾಡಾಗಿದ್ದೀರಿ ಅಂತಂದರೆ ನೀವೇ ಪುಣ್ಯವಂತರು. ನಾವು ಹಗಲೊತ್ತು ಹೋಗೋಕ್ಕೇ ಭಯ ಪಡ್ತೀರಿ.
ಏನೋ ತಿಳಿದಪ್ಪ, ಅದು ಯಾರು ನನ್ನನ್ನು ಕರ್ಕೊಂಬಂದು ಕಾಡಕ್ಕೆ ಬಿಟ್ಟರು. ನಾನು ರಾತ್ರಿ ಎಲ್ಲ ದೇವಸ್ಥಾನದಾಗ ಹೆಂಗಿದ್ನೋ, ಹೊಟ್ಟೆ ಹಸಿವೇ ಇಲ್ಲ ನಂಗೆ, ನಿದ್ದೆ. ನಾನು ತಿರುಗಿ ತಿರುಗಿ ಎಷ್ಟು ಆಯಾಸ ಆಗಿದ್ನೋ. ಆ ದೇವಸ್ಥಾನದೊಳಗೆ ಕಾಲಿಕ್ಕಿದ ತಕ್ಷಣ ನನ್ನ ಆಯಾಸ ಎಲ್ಲ ತೀರೋಯ್ತು, ಆಯಾಸನೇ ತೀರೋಯ್ತು ನಂಗೆ. ದೇವಸ್ಥಾನ ಬಗ್ಗೆ ಇರಲಿ, ನಿಮ್ಮ ಮಗಳ ಬಗ್ಗೆ ಹೇಳ್ರಿ. ಮದುವೆ ಸೆಟ್ ಆಯ್ತಾ?
ಹ್ಞೂ ಬುದ್ಧಿ, ಮದುವೆ ಹಂಗೂ ಹಿಂಗೂ ಮಾಡಿ ಮದುವೆ ದಿನಾಂಕ ಗುರ್ತಾಕ್ಸಿದ್ರಿ.
ಮುಂದುವರಿಯುವುದು.